ಎಸ್ ಎಸ್ ಕೆ ಸಮಾಜದ ಮಹಾಸಭಾ ವತಿಯಿಂದ ಕಾಶ್ಮೀರ ಅನ್ಫಲಾಗಂನಲ್ಲಿ ನಡೆದ ಉಗ್ರಗಾಮಿಗಳು ನಡೆಸಿದ ಗುಂಡಿನ ದಾಳಿಯಲ್ಲಿ ಮೃತ್ಯುಪಟ್ಟ ಕರ್ನಾಟಕ ಹಾಗೂ ಬೇರೆ ಬೇರೆ ರಾಜ್ಯದ ಹಿಂದೂ ಬಾಂಧವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು 26 ಜನರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹುಬ್ಬಳ್ಳಿಯ ಶ್ರೀ ತುಳಜಾ ಭವಾನಿ ದೇವಸ್ಥಾನದ ಎದುರುಗಡೆ ಇರುವ ಶ್ರೀ ಸಹಸ್ರಾರ್ಜುನ ವೃತ್ತಿಯಲ್ಲಿ ಆಚರಣೆ ಮಾಡಲಾಯಿತು. ಮಹಾಸಭಾದ ಅಧ್ಯಕ್ಷರಾದ ವಿಠಲಸಾ ಲದವಾ, ಮಾಜಿ ಶಾಸಕರಾದ ಅಶೋಕ ಕಾಟವೆ, ಮಾಜಿ ಹುಡಾ ಅಧ್ಯಕ್ಷರಾದ ನಾಗೇಶ ಕಲಬುರ್ಗಿ, ಹನುಮಂತಸಾ ನಿರಂಜನ್, ಪ್ರಕಾಶ ಬುರಬುರೆ, ಸುನಿಲ ವಾಳವೇಕರ, ಅನಂತಸಾ ಬದ್ದಿ, ಕಿಶೋರ ಜಿತೋರಿ, ಯುವ ಮುಖಂಡರಾದ ವಿನಾಯಕ ಲದವಾ, ದೇವದಾಸ ಹಬೀಬ, ಆನಂದ ಬದ್ದಿ, ದೀಪಕ ಜಿತೋರಿ, ವೆಂಕಟೇಶ ಹಬೀಬ, ರಾಘು ಹಬೀಬ ಇನ್ನು ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಪ್ರೀತಿಗೆ ಮಾತ್ರ ಅವರು ಪಾತ್ರರಾಗಿದ್ದಾರೆ. ಇವತ್ತು ಒಂದೇ ಸಲ ನಮ್ ಕಡೆ ಅಟ್ಯಾಕ್ ಆಗಿಲ್ಲ, ಸಾಕಷ್ಟು ಸಲ ಅಟ್ಯಾಕ್ ಆಗಿದೆ ಭಾರತದಲ್ಲಿ. ಯಾಕೆ ಹಿಂದೆ ಇಂದಿರಾ ಗಾಂಧಿ ಅವರ ಒಂದು ಹತ್ಯೆ ಆದಾಗ ಇವ್ರದೇ ಸರ್ಕಾರ ಇತ್ತು ಅವಾಗ. ಈ ಒಂದು ರಾಜಕಾರಣಿ ಬಿಟ್ಟು ಇಲ್ಲಿ ಇದ್ದಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಏನಂತಾರೆ, ಸೆಕ್ಯೂರಿಟಿ ವೈಫಲ್ಯ ಆಗೈತೆ ಅಂತ ಹೇಳ್ತಾರೆ. ಆದ್ರೆ ಹಿಂದೆ ರಾಜೀವ್ ಗಾಂಧಿ ಅವ್ರಿಗೆ ಹೊಡೆದ್ರಲ್ಲ, ಅವಾಗೆಲ್ಲ ಹೋಗಿತ್ತು ಸೆಕ್ಯೂರಿಟಿ?
26 ಪ್ರವಾಸಿಗರ ಮೇಲೆ, ನೋಡ್ಲಿಕ್ಕೆ ಹೋದಂತ ಪ್ರವಾಸಿಗರ ಮೇಲೆ ಹಲ್ಲೆ ಮಾಡಿ 26 ಜನ ತೀರ್ಕೊಂಡ್ರು. ಒಂದು 25ರಿಂದ 26 ಜನ ಹಾಸ್ಪಿಟಲ್ ಇದ್ದಾರೆ. ಈ ರೀತಿಯಾಗಿ ಅನ್ಯಾಯವಾಗಿ ನೋಡ್ಲಿಕ್ಕೆ ಹೋದಂತ ಜನರ ಮೇಲೆ ಈ ರೀತಿ ಹಲ್ಲೆ ಮಾಡಿದಂಥ ಆ ಪಾಕಿಸ್ತಾನ ಭಯೋತ್ಪಾದಕರಿಗೆ, ಆತಂಕವಾದಿಗಳಿಗೆ ಮೊಟ್ಟ ಮೊದಲು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಮ್ಮ ಪ್ರಧಾನಿಗಳು ಹೇಳಿದ್ದಾರೆ, ಅವರು ಎಲ್ಲೇ ಬಂಕರ್ ಹೋಗ್ಲಿ, ಎಲ್ಲಿ ಬೇಕಲ್ಲಿ ಮುಚ್ಕೊಳ್ಳಿ, ಒಂದೊಂದಾಗಿ ಒಂದೊಂದಾಗಿ ಹುಡುಕಿ ಅವ್ರ ಮೇಲೆ ವಾರ್ ಮಾಡಿ ಅವರು ಖಲಾಸ್ ಮಾಡ್ತೇವೆ ಅಂತ ಹೇಳಿ ಅಗದಿ ದಿಟ್ಟವಾದಂತಹ ಉತ್ತರ ಅವ್ರಿಗೆ ಹೇಳಿದ್ದಾರೆ. ಈಗಾಗಲೇ ಅಲ್ಲಿ ಹೋಗುತ್ತಿರುವಂತಹ ನದಿ ನೀರನ್ನು ಸತ್ತಜಾತು ಬೇರೆ ನದಿ ನೀರನ್ನು ಸಹಿತ ಸಿಂಧು ಪಾಕಿಸ್ತಾನ್ಗೆ ಹೋಗ್ತಿತ್ತು, ಆ ನೀರನ್ನು ಬಂದ್ ಮಾಡಲಾಗಿದೆ. ಬಾರ್ಡರ್ ನಲ್ಲಿ ಬರುವಂತ ಎಲ್ಲ ಗೇಟ್ಗಳನ್ನು ಸಹಿತ ಬಂದ್ ಮಾಡಲಾಗಿದೆ. ಇರುವಂತ ಈ ಭಾಗದಲ್ಲಿ ದೇಶದಲ್ಲಿರುವಂತ ಪಾಕಿಸ್ತಾನಿಗಳು ತೀರ್ವ ತಮ್ಮ ದೇಶಕ್ಕೆ ಹೋಗ್ಬೇಕು ಅಂತೇಳಿ ಒಂದು ಆಜ್ಞೆ ಮಾಡಿದ್ದಾರೆ. ಈ ರೀತಿ ಕಠಿಣವಾದಂತಹ ಒಂದು ದೊಡ್ಡದಾದಂತಹ ಅವರ ಮೇಲೆ ಕ್ರಮ ತೆಗೆದುಕೊಂಡು ಅದಾರ ಅಂತೇಳಿ ನಮ್ಗೆ ಅನಿಸ್ತಾದ. ಆದ್ದರಿಂದ ಆದಷ್ಟು ಬೇಗನೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
बोलो भारत माता की, बोलो भारत माता की. ಇವತ್ತು ಎಸ್ ಎಸ್ ಕೆ ಸಮಾಜ ಮಹಾಸಭಾ ವತಿಯಿಂದ ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಮೊನ್ನೆ ನಡೆದಂತ ಘಟನೆ, ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂತ ನಮ್ಮ ದೇಶದ ಜನರ ಮೇಲೆ ಪಾಕಿಸ್ತಾನದ ಭಯೋತ್ಪಾದಕರು ನಡೆಸಿದಂತ ಗುಂಡಿನ ದಾಳಿಯಲ್ಲಿ 26 ಜನ ಮೃತಪಟ್ಟಿದ್ದು, ಅದಕ್ಕೆ ಇವತ್ತು ನಮಗೆಲ್ಲ ದುಃಖದಿಂದ ಇವತ್ತು ಶ್ರದ್ಧಾಂಜಲಿ ಸಭೆಯನ್ನ ಇವತ್ತು ಮಾಡಿ ಇವತ್ತು ಸರ್ಕಲ್ನಲ್ಲಿ, ತುಳಜಾಭವಾನಿ ಸರ್ಕಲ್ನಲ್ಲಿ ಇವತ್ತು ಶ್ರದ್ಧಾಂಜಲಿ ಸಭೆಯನ್ನ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಮಹಾಸಭಾದ ಅಧ್ಯಕ್ಷರಾದಂತ ವಿಠಲ್ ಅವರೇ, ಅಶೋಕ್ ಕಾಟಿಯವರೇ, ಹನುಮಂತ ಸರ್ ನಿರಂಜನ್ ಅವರೇ, ಕಾಟಿಯವರೇ, ಜಿಸೂರಿ ಅವರೇ, ಬುರ್ಬುರಿ ಅವರೇ, ಹಬೀಬ್ ಅವರೇ, ಬದ್ದಿ ಅವರೇ ಮತ್ತು ಇಲ್ಲಿ ಸೇರುವಂತ ಎಲ್ಲ ಸಮಾಜದ ಹಿರಿಯರೇ, ಯುವಕರೇ, ಇವತ್ತು ನಾ ಹೇಳುವುದಿಷ್ಟೇ, ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಯಾವಾಗ ನಮ್ಮ ದೇಶವನ್ನ ವಿಭಜನೆ ಆಯ್ತು ಅವಾಗ್ಲಿಂದ ಒಂದು ದಿವಸ ಸಹಿತ ನಾವು ಪಾಕಿಸ್ತಾನ ಮೇಲೆ ದಾಳಿ ಮಾಡಿಲ್ಲ, ನಮ್ಮ ಯಾರೂ ಹೋಗಿ ಅಲ್ಲಿ ಗುಂಡು ಹಾರಿಸಿಲ್ಲ. ಆದ್ರೆ ಇವತ್ತು 1947ರಲ್ಲಿ ಏನು ವಿಭಜನೆ ಆಯಿತು, ಅವಾಗ್ಲಿಂದ ಇವತ್ತಿನ ಮಟ್ಟ ಸಹಿತ ಭಾರತಕ್ಕೆ ತ್ರಾಸ ಕೊಡ್ಕೊಂತ ಬಂದಂತ ಯಾವ್ದಾದ್ರು ದೇಶ ಇದ್ರೆ ಅದು ಪಾಕಿಸ್ತಾನ ಅನ್ನುವಂತ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಎಷ್ಟು ಸಹನೆ ಮಾಡಿದ್ರು ಸಹಿತ ಇವತ್ತು ಆ ಪಾಕಿಸ್ತಾನ ಸುಮ್ ಕುಂದ್ರಾಗ್ತಾ ಇರಲಿಲ್ಲ. ಹಿಂದೂ ಬಹಳ ತ್ರಾಸ ಕೊಟ್ಟಿತ್ತು. ನರೇಂದ್ರ ಮೋದಿಜಿಯವರು ಹಿಂದೆ ಆದಂತ ಘಟನೆಗೆ ತಕ್ಕ ಉತ್ತರ ಯಾವ ರೀತಿ ಕೊಟ್ರು ಅಂದ್ರೆ ಅವ್ರಿಗೆಲ್ಲ ಭಯೋತ್ಪಾದಕರಿಗೆ ಸರ್ವನಾಶ ಮಾಡಿಬಿಟ್ರು. ಹಾಗಾಗಿ ನಾ ಹೇಳುದಿಷ್ಟೇ ಇದೆ, ಇವತ್ತು ದೇಶಕ್ಕೆ ನಾವು ಬೆಂಬಲ ಕೊಡಬೇಕಾಗಿದೆ, ದೇಶದ ಜನರು ನಾವೆಲ್ಲ ಒಂದಾಗಬೇಕಾಗಿದೆ. ಹಾಗಾಗಿ ನರೇಂದ್ರ ಮೋದಿ ಅಂತ ನಾಯಕರಿಗೆ ಇವತ್ತು ನಾವೆಲ್ಲರೂ ಸಹ ಬೆಂಬಲ ಕೊಡಬೇಕಾಗಿದೆ. ಹಾಗಾಗಿ ನಾ ಹೇಳುದಿಷ್ಟೇ, ಇವತ್ತು ಎಲ್ಲ ಕಡೆ ಸಹ ಭಯೋತ್ಪಾದಕರು ಇದ್ದೇ ಇದ್ದಾರೆ. ಆದ್ರೆ ನಮ್ಮ ಕಣ್ಣನ್ನ ಬರೀ ಎರಡಲ್ಲ, ಹಿಂದೂ ಸಹಿತ ಎರಡು, ಅಂದ್ರೆ ತಲೆ ಹಿಂದೂ ಸಹಿತ ಎರಡು ಕಣ್ಣನ್ನು ಇಟ್ಕೊಂಡು ಇವತ್ತು ನಾವು ಬಾಳೆ ಮಾಡಬೇಕು ಮತ್ತು ನಜರನ್ನು ಇಡಬೇಕು. ದೇಶಕ್ಕೆ ಬೆಂಬಲ ಮಾಡುವಂತ ಕೆಲಸಗಳನ್ನ ಇವತ್ತು ಮಾಡಬೇಕು ಮತ್ತು ದೇಶಕ್ಕೆ ಬೆಂಬಲ ಕೊಡುವಂತ ಕೆಲಸವನ್ನ ಎಲ್ಲರೂ ಮಾಡ್ಬೇಕು ಅನ್ನುವಂತ ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
तो ये का छे आतंकवादी ये हिजराનું કામ કરે છે, હિજરા છે, ये दामसो नव्हे हिजरा છે. ये का છે काम करेला लई खराब काम કરે છે. दामसो इसी तरह कि नानी करता नहीं। हिंदुस्तान में हमारा प्रवासी हमारा हिंदू लोगों ते हिंदू हमारा लोगों ते देखा गया છે કાશ્મીરમાં, કાશ્મીર देखा गया છે, કાશ્મીર સૃષ્ટિ સૌંદર્ય देखा गया છે, પ્રજા હનીમૂન करा गया છે. तैसा ने का तो हाथ हम का भी नहीं, एक बड़ी भी नहीं, तैसा ने का छे तो गुंडती मारनो क्या था, कैसा थे हरामी असलो कैसा थे।
ಇವತ್ತಿನ ದಿವಸ ಸಂಜೆ ಮುಸ್ಸಂಜೆ ವೇಳೆಗೆ ಬಹಳ ದುಃಖದಾಯಕವಾದ ಕಥೆಯನ್ನು ತಗೊಂಡು ನಾವು ಇಲ್ಲಿ ನಿಮ್ಮೆಲ್ಲರಿಗೆ ಎದುರಿಗೆ ಬಂದಿದ್ದೇವೆ. ನಿಮ್ಮೆಲ್ಲರ ಸಪೋರ್ಟ್ ನೋಡಿದೆ ಬಹಳ ಖುಷಿ ಅನಿಸ್ತು. ಮತ್ತು ಇನ್ನ ಮಂದಿಗೆ ನಿಮ್ದು ಧರ್ಮ ಯಾವುದು, ನಿಮ್ಮ ಇವನ್ ಕೆಲವೊಬ್ಬರಿಗೆ ಇವು ತಗೊಂಡ ಆ ಪ್ಯಾಂಟ್ ತೆಗೆದು ಅದು ಏನೋ ಮಾಡಂತ ಹೊಲಸು ಕೆಲಸ ಮಾಡಿದ್ದಾರೆ ಮತ್ತು ಅವರು ಗುಂಡು ಹೊಡೆದು ಸಾಯಿಸಿದ್ದಾರೆ. ಅದು ನೋಡಿದ್ರೆ ನಮಗೆಲ್ಲ ಮೈ ಜುಮ್ ಅನಿಸ್ತೈತಿ. ಆ ಸಿಚುವೇಶನ್ ನಾವಿದ್ರೆ ನಮ್ಮ ರಕ್ತ ಕುದಿಲಿಕತ್ತೈತಿ ಇವತ್ತಿನ ದಿವಸ. ಅದಕ್ಕೆ ನಾವು ತೋರಿಸ್ಲಿಕತ್ತೇವೆ. ಅದು ಅದು ಅಂತ ಅದು ಆಗಬಾರ್ದಿತ್ತು. ಅದಕ್ಕೆ ನರೇಂದ್ರ ಮೋದಿ ಅವರು ಒಂದು ಚಲೋ ಸ್ಟೆಪ್ ತಗೊಂಡಾರೆ. 2-3 ಸಾವಿರ ಮಂದಿ ವಾಘಾ ಬಾರ್ಡರ್ ಮೇಲೆ ಕ್ಯೂ ಹತ್ತಿ ನಿಂತಾರ ವಾಪಸ್ ಹೋಗ್ಲಿಕ್ಕೆ. ಅವರೆಲ್ಲ ಇಂಡೆಂಟ್ ತಗೊಂಡು ಅದೆಲ್ಲ ಮಾಡ್ತಾರೆ. ಅಷ್ಟೇ ಸಾಲದು. ನಮಗೆ ನಮ್ಮ ರಕ್ತ ಶಾಂತ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಅದರ ಮೇಲೆ ಅಟ್ಯಾಕ್ ಆಗ್ಲಿಕ್ಕೆ ಬೇಕು. ಮತ್ತೆ ಬ್ಯಾಕ್ ಆಕ್ಯುಪೈಡ್ ಕಾಶ್ಮೀರ ಏನದ POK, ಅದು ಇದೇ ಜನರೊಳಗ POK ವಶಪಡಿಸಿಕೊಳ್ಳಬೇಕಂತೇಳಿ ನಂದು ವಿನಂತಿ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಇಂದು ಶ್ರದ್ಧಾಂಜಲಿ ಸಭೆಗೆ ಉಪಸ್ಥಿತರಿರತಕ್ಕಂಥ ಯಾವತ್ತು ಸಮಾಜದ ಗುರು ಹಿರಿಯರೇ, ಯುವಕರೇ, ದೇಶಾಭಿಮಾನವುಳ್ಳಂತಹ ಯಾವತ್ತು ದೇಶ ಪ್ರೇಮಿಗಳೇ, ಇವತ್ತು ನಾವು ಯಾಕಾಗಿ ಸೇರಿದ್ದೇವೆ? ಇದು ಒಂದು ದುಃಖದ ವಿಷಯ. ಒಂದ್ ಕಡೆ ಕಾಶ್ಮೀರವನ್ನ ವೀಕ್ಷಣೆ ಮಾಡಲಿಕ್ಕೆ ಹೋದಂತಹ ನವ ಜೋಡಿಗಳನ್ನ ಸಂತೋಷ ಪಡ್ಲಿಕ್ಕೆ ಹೋಗಿರ್ತಕ್ಕಂತಹ ಕುಟುಂಬಗಳಿಗೆ ಭಯೋತ್ಪಾದಕರು ಅವರ ಧರ್ಮವನ್ನ ಕೇಳ್ತಾರ. ಅವರ ಧರ್ಮವನ್ನ ಕೇಳಿ ಅವರ ಪ್ಯಾಂಟನ್ನ ಬಿಚ್ಚಿಸ್ತಾರ. ನೋಡಿ, ನಾವು ಇಲ್ಲಿ ಹಾಯಾಗಿ ಮಕ್ಕೊಂಡಿದ್ದೀವಿ, ಆದರೆ ಅಲ್ಲಿ ಹೋದಂತಹ ನಮ್ಮ ಹಿಂದೂ ಬಂಧುಗಳು ಆರಾಮವಾಗಿ ಸಂತೋಷವಾಗಿ ಶಾಲೆ ರಜೆಗಳಿದಾವ, ಪರೀಕ್ಷೆ ಮುಗಿದಿದಾವ, ನಮ್ಮ ಕಾಶ್ಮೀರವನ್ನ ನೋಡ್ಬೇಕು. ಮೋದಿಜಿಯವರು ಬಂದ್ಮೇಲೆ 370 ತೆಗೆದಿದಾರ, ಕಾಶ್ಮೀರ ಸುಧಾರಣೆ ಆಗ್ತಾ ಇದೆ, ಮಿನಿ ಸ್ವಿಟ್ಜರ್ಲ್ಯಾಂಡ್ ಅನ್ನ ನಾವು ನೋಡ್ಬೇಕು ಅಂತ ವೀಕ್ಷಣೆಗೆ ಹೋದಂತಹ ಹಿಂದೂ ಬಂಧುಗಳಿಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರನ್ನಾಗಿ ಕೊಂದಾಕಿದಾರ. ಇದು ನಾವು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು 147 ಕೋಟಿ ಜನ ನಾವು ಖಂಡಿಸ್ತೇವೆ. ಇದರಲ್ಲಿ ಒಬ್ಬರಾದರೂ ಬೆಂಬಲಿಸಿದರೆ ಅವರು ಭಾರತೀಯರಲ್ಲ. 147 ಕೋಟಿ ಜನರು ಕೂಡ ನಾವು ಭಾರತೀಯರು, ಅದನ್ನು ಖಂಡಿಸ್ತೇವೆ. ಅದನ್ನು ಬೆಂಬಲಿಸುವಂತಹ ಸಿದ್ದರಾಮುಲ್ಲಾ ಖಾನ್ ಅಂತವ್ರು ಯಾರಿದ್ರೆ ಅವರು ಪಾಕಿಸ್ತಾನಕ್ಕೆ ಹೋಗ್ಬೋದು, ನಮ್ದೇನು ಅಭ್ಯಂತರ ಇಲ್ಲ. ಮೋದಿಜಿಯವರು ಹೇಳಿದಾರ, 27ನೇ ತಾರೀಕುವರೆಗೆ ಗಡುವು ಕೊಟ್ಟಿದ್ರು, ಯಾರು ವೀಸಾವನ್ನ ತೆಗೆದುಕೊಂಡು ಬಂದಿದ್ದೀರಿ, ನೀವು ಹೋಗ್ರಿ.
ಮೆಡಿಕಲ್ ಅಥವಾ ಶಿಕ್ಷಣಕ್ಕಾಗಿ ಯಾರು ಬಂದಿದ್ದೀರಿ, 29ರ ಒಳಗಾಗಿ ನೀವು ಹೋಗ್ಬೇಕು. ಯಾಕಂದ್ರ ಅದೇ ರೀತಿ 27ರ ಒಳಗಾಗಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯನ್ನ ಪಾಕಿಸ್ತಾನದ ಹೊಳ್ಳಿ ಬರಬೇಕು ಅಂತ ಆದೇಶ ಕೊಟ್ಟಿದಾರ. ಇದು ಏನು ಇಂಡಿಕೇಶನ್ ಕೊಡ್ತದಂದ್ರ ನಮ್ಮ ದೇಶದ ಪ್ರಧಾನಿ ಸುಮ್ನೆ ಕೂತ್ಕೊಂಡಿಲ್ಲ, ಕೇವಲ ಬಾರ್ಡರ್ ಬಂದ್ ಮಾಡಿ ನೀರ್ ಬಂದ್ ಮಾಡಿ ಕುಂತಿಲ್ಲ. ಇನ್ನು ಅವರ ರೇಷನ್ ಪಾನಿ ಬಂದ್ ಆಗ್ತದ. ರೇಷನ್ ಪಾನಿ ಒಂದ ಬಂದ್ ಆಗುದಲ್ಲ, ಬರಲಿರುವ ದಿನದಲ್ಲಿ ಯುದ್ಧದ ಕಾರ್ಮೋಡ ನಾವು ಕಾಣ್ತಾ ಇದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳೇ, ನಾವು ನಿಮ್ಮ ಯಾವುದೇ ನಿರ್ಣಯಕ್ಕೆ ಬದ್ಧರಾಗಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಳ್ಳುವಂತ ನಿರ್ಣಯಕ್ಕೆ ನಾವು ಬದ್ಧರಾಗಿದ್ದೇವೆ. ಪ್ರಧಾನಿ ಜಿ, ಆಪ್ ಆಗೆ ಬಡೋ, ಹಮ್ ದೇಶ ಕೆ ವಾಸಿ ತುಮಾರೆ ಸಾಥ್ ಹೈ. ಇವತ್ತು ಈಗಾಗಲೇ ನಮ್ಮ ಸೋದರ ಹೇಳ್ದಂಗೆ, ಸುಲಿಬಲಿ ಅವರು ಹೇಳ್ದಂಗೆ, ದೇಶದಲ್ಲಿ ಪೆಟ್ರೋಲ್ ಬೆಲೆ ಹೆಚ್ಚಾಗಬಹುದು, ದವಸ ಧಾನ್ಯದ ಬೆಲೆ ಹೆಚ್ಚಾಗಬಹುದು, ಆದರೆ ನಮ್ಮ ಭಾರತ ಸುಭದ್ರವಾಗಿರಬೇಕಾದ್ರೆ, ಮುಂದಿನ ಪೀಳಿಗೆ ಸಂತೋಷವಾಗಿರ್ಬೇಕಾದ್ರೆ ನಾವು ಇವತ್ತು ಕಠೋರವಾದ ನಿರ್ಣಯ ತಗೊಳ್ಳುವಂತ ಅವಶ್ಯಕತೆ ಇದೆ. 1947ರಲ್ಲಿ ದೇಶ ವಿಭಜನೆ ಮಾಡುವ ಸಂದರ್ಭದಲ್ಲಿ ಸ್ಪಷ್ಟವಾದ ನಿರ್ದೇಶನ ಇದೆ. ಧರ್ಮದ ಆಧಾರದ ಮೇಲೆ ಪಾಕಿಸ್ತಾನ ಮತ್ತು ಭಾರತ ವಿಭಜನೆ ಆಗಿದೆ. ಪಾಕಿಸ್ತಾನವನ್ನು ಪಡೆದಂತಹ ಆ ಮುಸ್ಲಿಂ ಬಂಧುಗಳು ಇವತ್ತು ಕೂಡ ಇಲ್ಲಿದ್ದಾರೆ. ಅವರು ಭಾರತ ದೇಶದ ಪ್ರಜೆಗಳಾಗಿ ಬದುಕುತ್ತಿದ್ದರೆ ಬದುಕಬೇಕು. ಅವರಿಗೆ ಆ ದೇಶದ ಮೇಲೆ ವ್ಯಾಮೋಹ ಇದ್ದರೆ ಅವರು ಹೋಗ್ಬಹುದು, ನಮ್ದೇನು ಅಭ್ಯಂತರ ಇಲ್ಲ. ಆ ಸಂದರ್ಭದಲ್ಲಿ ದೇಶ ವಿಭಜನೆ ಆದಾಗ ನಮ್ಮ ಅವರ ಪ್ರಜೆಗಳು ಇಲ್ಲಿಂದ ಸುರಕ್ಷಿತವಾಗಿ ಹೋದ್ರು, ನಮ್ಮ ಬಂಧುಗಳು ಅಲ್ಲಿಂದ ಹೆಣವಾಗಿ ಬಂದ್ರು. ಅದು ಇದುವರೆಗೂ ನಾವು ಮರ್ತಿಲ್ಲ. ಅದೇ ಒಂದು ಕೃತ್ಯ ಇಲ್ಲಿವರೆಗೂ ನಡೀತಾ ಬಂದಿದೆ. ಮಾನ್ಯ ಪ್ರಧಾನಮಂತ್ರಿಗಳೇ, ನರೇಂದ್ರ ಮೋದಿ ಜಿ, ಜಬ್ ತಕ್ ಆಪ್ ಹೈ ಯೇ ಹೋ ಸಕ್ತಾ ಹೈ, ನಿಮ್ಮ ಕೈಯಲ್ಲಿದೆ, ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳಿ. ಮುಂದೆ ಯಾವನು ಷಂಡ ಬಂದ್ರೆ ಈ ಕೆಲಸ ಮಾಡಕ್ ಆಗುದಿಲ್ಲ. 56 ಇಂಚ್ ಕೆ ಛಾತಿ ವಾಲಾ ಜೋ ಪ್ರಧಾನಿ ಹೈ, ಉನ್ಕೆ ಹಾತ್ ಸೆ ಕಾಮ್ ಹೋನೆ ವಾಲಾ ಹೈ. ದಯವಿಟ್ಟು ಇದು ಮಾಡ್ರಿ, ನಿಮ್ ಜೊತೆಗೆ ನಾವಿದ್ದೀವಿ. ಒಂದು ಹೊತ್ತು ಅಲ್ಲ, ಒಂದು ವಾರದವರೆಗೆ ನಮಗೆ ಅನ್ನ ಸಿಗ್ಲಿಲ್ಲ ಅಂದ್ರು ನಾವು ನೀರ್ ಕುಡಿದಾದ್ರೂ ಬದುಕ್ತೇವೆ. ಆದ್ರೆ ಈ ಹೇಡಿ ಹಂಗೆ ಬದುಕೋದು ನಮಗೆ ಬೇಕಾಗಿಲ್ಲ. ಇದು ಸಾಕಾಗೋಗ್ಯದ. ಪ್ರತಿ ಬಾರಿ ಪ್ರತಿಯೊಂದು, ಮೊನ್ನೆ ನೋಡಿದ್ರೆ ಬಾಂಗ್ಲಾದೇಶ, ಈಗ ನೋಡಿದ್ರೆ ಪಶ್ಚಿಮ ಬಂಗಾಳದಲ್ಲಿ ದೇಶದ ಕಾನೂನನ್ನ ನಂಬುದಾದ್ರೆ ಇರ್ಲಿ, ದೇಶದ ಕಾಯ್ದೆ ಸಂವಿಧಾನ ನಂಬುದಾದ್ರೆ ಇಲ್ಲಿ ಇರ್ಲಿ. ನಮ್ಮ ದೇಶದ ಅನ್ನ ನೀರು ತಗೊಂಡು, ನಮ್ಮ ದೇಶದ ಎಲ್ಲ ಸವಲತ್ತುಗಳನ್ನ ತಗೊಂಡು ನಮ್ಮ ಮೇಲೆ ಕಲ್ಲು ಹೊಡೆಯುವರಂತ ನೋವು ಬಿಡಬಾರದು. ಅವ್ರಿಗೂ ಕೂಡ ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವಂತ ಆದೇಶ ಪ್ರಧಾನಿಯಿಂದ ಬರಬೇಕು. ಇಲ್ಲಿಯ ಜಿಲ್ಲಾ ಒಬ್ಬ ಸಚಿವರು ಹೇಳ್ತಾರೆ, ಪ್ರಧಾನಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಅರೆ ಬಾಬಾ, ತೂ ಕ್ಯಾ ಹೈ, ನಿನ್ನ ಕೆಲಸ ಏನು ಅದನ್ನ ನೋಡು, ಅದನ್ನಷ್ಟೇ ನೀ ನೋಡ್ಕೋ. ಪ್ರಧಾನ ಮಂತ್ರಿಗೆ ಗೊತ್ತದ, ಪ್ರಧಾನಿಗಳು ಆದ ಮೇಲೆ ಎಷ್ಟು ದೇಶ ಸುತ್ತಿದಾರ, ನೀ ಖಾಲಿ ಲೆಕ್ಕ ಹಾಕೊಂಡ್ ಕುಂದರ. ನಮ್ಮ ಪ್ರಧಾನಿಗಳ ಬಗ್ಗೆ ಯಾವನೇ ಮಾತಾಡಿದ್ರು ದೇಶದ್ರೋಹಿ ಅಂತ ನಾವು ಘೋಷಣೆ ಮಾಡ್ಬೇಕಾಗ್ತದ. ನಾವು ಇಲ್ಲಿ ಪಕ್ಷಪಾತ ನೋಡಕ್ ಕುಂತಿಲ್ಲ. ನಮ್ಮ ದೇಶ ಉಳಿಬೇಕು. ದೇಶ ಉಳಿದರೆ ಮುಂದೆ ನೀವು ರಾಜಕೀಯ ಮಾಡ್ತೀರಿ. ನಿಮ್ಮ ರಾಜಕೀಯ ಮಾಡುವ ಸಲುವಾಗಿ ಈ ಮುಲ್ಲಾಗಳನ್ನ ನೀವು ಸಪೋರ್ಟ್ ಮಾಡುವುದಕ್ಕೆ ಏನಾದರೂ ನೀವು ಹೇಳಿಕೆ ಕೊಟ್ರೆ ಭವಿಷ್ಯದಲ್ಲಿ ನಿಮಗೂ ಕೂಡ ಕತ್ತ ಮಾಡಿ ಬದುಕುವಂತ ದಿನ ಬರ್ತದೆ ಅನ್ನುವಂತ ಎಚ್ಚರಿಕೆ ಮಾತನ್ನು ಕೊಡುತ್ತಾ, ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಳ್ಳುವಂತ ಯಾವುದೇ ನಿರ್ಣಯಕ್ಕೆ ನಾವು ಬದ್ಧರಾಗಿದ್ದೇವೆ. ಅದೇ ರೀತಿ ಮುಖ್ಯಮಂತ್ರಿಗಳು ದಯವಿಟ್ಟು ತಮ್ಮ ಕಾಯಕ ಏನು ಅನ್ನೋದ ತಾವು ನೋಡ್ಕೊಳ್ಳಿ. ದೇಶದಲ್ಲಿ ಅಜಾಗೃತಿ ಹುಟ್ಟಿದಾಗ ಏನು ಮಾಡಬೇಕು? ಅಲ್ಲಿ ರಕ್ಷಣಾ ಮಂತ್ರಿಗಳಿದ್ದಾರೆ, ಪ್ರಧಾನಮಂತ್ರಿಗಳಾದಾರ, ರಾಷ್ಟ್ರಪತಿಗಳಾದಾರ. ಯುದ್ಧ ಮಾಡುವುದನ್ನ ಬೇಡ ಅನ್ನೋದಕ್ಕ ನಿಮಗೆ ಯಾರು ಕೇಳಿಲ್ಲ. ನಿಮ್ಮ ಯೋಗ್ಯತೆ ಆ ಲೆವೆಲಿಗೆ ಇನ್ನೂ ನೀವು ಬಂದಿಲ್ಲ. ನಿಮ್ಮ ಸಲಹೆ ನಾವು ಕೇಳೂ ಇಲ್ಲ. ಇನ್ನು ಮೇಲೆ ಈ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಟ್ರೆ ಅವರ ಬಗ್ಗೆನೇ ಪ್ರತಿರೋಧ ಪ್ರತಿಭಟನೆ ಹಮ್ಕೋಬೇಕಾಗ್ತದ. ನಿಮ್ದು ಕೂಡ ರಕ್ತದಲ್ಲಿ ಏನೋ ಮಿಸ್ಟೇಕ್ ಅಂತ ನಾವು ಭಾವಿಸ್ಬೇಕಾಗ್ತದ ಅನ್ನುವಂತ ಮಾತನ್ನ ಹೇಳಿ, ನಿಮಗೆ ದೇಶದ್ರೋಹಿ ಅಂತ ಯಾಕೆ ಕರಿಬಾರ್ದು ಅನ್ನುವಂತ ಮಾತನ್ನ ಹೇಳುತ್ತಾ, ದಯವಿಟ್ಟು ನಾಲಿಗೆ ಮೇಲೆ ಹಿಡಿತಾ ಇರ್ಲಿ ಅಂತ ಹೇಳುತ್ತಾ, ಈ 26 ಜನ ನಮ್ಮ ಹಿಂದೂ ಬಂಧುಗಳು ಶ್ರದ್ಧಾಂಜಲಿ ಸಭೆಯೊಂದಿಗೆ ಆ ಕುಟುಂಬಕ್ಕೆ ಆ ದುಃಖವನ್ನ ಸಹಿಸುವಂತಹ ಶಕ್ತಿ ದೇವಿ ಜಗನ್ಮಾತೆ ಜಗದಂಬೆ ತುಳಜಾ ಭವಾನಿ ರಾಜರಾಜೇಶ್ವರ ಸಹಸ್ರಾರ್ಜುನ ನೀಡಲಿ. ಆ ಕುಟುಂಬದ ಜೊತೆಗೆ ನಾವು ನೀವು ಎಲ್ಲರೂ ಕೂಡಿ ಅವರಿಗೆ ಸ್ಪಂದನೆ ಕೊಡೋಣ. ಸರ್ಕಾರ ಅವರಿಗೆ ಸೂಕ್ತವಾದಂತ ಒಂದು ಆಧಾರ ಸ್ತಂಭವಾಗಿ ನಿಲ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಅಲ್ಪ ವಿರಾಮ.
ಏನು ಮೊನ್ನೆ 22ನೇ ತಾರೀಕಿನ ದಿವಸ 26 ಜನರು ಹುತಾತ್ಮರಾದರು. ನಮ್ಮ ದೇಶದ ಪ್ರವಾಸಿಗರವರು ಏನಿವತ್ತು ಕಾಶ್ಮೀರದಲ್ಲಿ ಶಾಂತಿ ಸುವ್ಯವಸ್ಥೆ ಅಂತೇಳಿ ಸುಮಾರು ಒಂದು 7-8 ವರ್ಷಗಳಿಂದ ಮೋದಿಯವರು ಬಂದ ಮೇಲೆ ಕಾಶ್ಮೀರದಲ್ಲಿ ಒಳ್ಳೆಯ ಒಂದು ವಾತಾವರಣ ಹುಟ್ಟಿತ್ತು. ಹೋದ ವರ್ಷ ಕೂಡ ನಾವು ಕೂಡ ಅಲ್ಲಿ ಹೋದಾಗ ಪ್ರವಾಸಿಗರು ಇಷ್ಟು ದಂಡೋಪದಂಡವಾಗಿ ಬರ್ತಿದ್ರು. ಅದು ಒಂದೇ ಉದ್ದೇಶ ಅವರಲ್ಲಿ ಕೂಡ ಹೇಳ್ತಿದ್ರು, ಇಲ್ಲ ಮೋದಿಜಿಯವರು ಬಂದ ಮೇಲೆ ಇವತ್ತು ಶಾಂತಿ ಕಾಪಾಡ್ತಾ ಇದೆ ಮತ್ತು ಕಾಶ್ಮೀರಿನ ಜನರು ಕೂಡ ಕೆಲವೊಂದು ಜನರು ಉಗ್ರಗಾಮಿ ಇರ್ಬೋದು, ಅಲ್ಲಿ ಜನರು ಬಹಳ ನೆಮ್ಮದಿಯಾಗಿ ಅವರು ಬಾಳ್ತಾ ಇದ್ರು. ಇಲ್ಲ ರೀ, ಮೋದಿಯವರು ಬಂದ ಮೇಲೆ ನಮ್ಮ ಒಟ್ಟು ಜೀವನ ಬಹಳ ಚೆನ್ನಾಗಿ ನಡೀತಾ ಇದೆ ಮತ್ತು ಟೂರಿಸ್ಟ್ ಜನ ಬಹಳ ಜನ ಬರ್ತಾ ಇದ್ದಾರೆ, ನಾವು ಬಹಳ ಸಂತೋಷದಿಂದ ಇವತ್ತು ನಾವು ಮೋದಿಯವ್ರಿಗೆ ನೆನೆಸ್ತಾ ಇದ್ದೇವೆ ಅಂತ ಹೇಳಿ ಅವರು ಹೇಳ್ತಾ ಇದ್ರು. ಆದ್ರೆ ಏನು ಒಂದು ವರ್ಷದಿಂದ ಒಂದು 6-7 ತಿಂಗಳಿಂದ ನ್ಯಾಷನಲ್ ಕಾನ್ಫರೆನ್ಸ್ ಏನು ಅಧಿಕಾರಿಗೆ ಬಂತು, ಅಧಿಕಾರಿ ಬಂದ ಮೇಲೆ ಇದು ಒಂದು ಮತ್ತು ಉದ್ಘಾಟನೆ ಚೆನ್ನಾಗಿದೆ. ಅವ್ರು ಬಂದ ಮೇಲೆ ಏನು ಪಹಲ್ಗಾಮದಲ್ಲಿ ಇರುವಂತ ಒಂದು ಮಿನಿ ಸ್ವಿಟ್ಜರ್ಲೆಂಡ್ ಪಹಲ್ಗಾಂವ್ದಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ನಡ್ಕೊಂತ ಹೋಗ್ಬೇಕು, ಇಲ್ಲಿ ಕುದುರೆ ಮೇಲೆ ಹೋಗಿ ವಾಪಸ್ ಕುದುರೆ ಮೇಲೆ ಬರಬೇಕು. ಮತ್ತು ಮಿನಿ ಸ್ವಿಟ್ಜರ್ಲೆಂಡ್ ಭಾರಿ ನೋಡುವಂತ ಸ್ಥಿತಿ ಜಾಗ ಅದು. ಆ ಜಾಗದಲ್ಲಿ ನಮ್ಮ ಹೋದ ಪ್ರವಾಸಿಗರ ಮೇಲೆ ಹಿಂದೂಗಳಂತ ನೋಡಿ ಹುಡುಕಿ ಹುಡುಕಿ ಕೊಂದಿದಾರಲ್ಲ ಇವರು ಪಾಪಿಗಳು, ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಏನೋ ಒಂದು ಘಟನೆ ಆಗಿದೆ, ಆ ಘಟನೆ ಆದ ಮೇಲೆ ನಾವು ಟಿವಿ ಬಿಟ್ಟು ಸರಿದಿಲ್ಲ. ಒಂದು ನಮ್ಮ ಮನೆಯಲ್ಲಿ ಒಂದು ಏನೋ ಅನಾಹುತ ಆದ್ರೆ ಯಾವ ರೀತಿ ಆಗುತ್ತೆ ಆ ನಮೂನೆ ನಮ್ಮೆಲ್ಲರಿಗೂ ಆಗಿದೆ. ಹಿಂದೂ ಮಂದಿಗೆ ಬಹಳ ದುಃಖ ಆಗಿದೆ. ಅದು ದುಃಖವನ್ನು ಮೋದಿಯವರು ಒಳ್ಳೆ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕಾಯಬೇಕು. ಏನಾವತ್ತು ಪಾಕಿಸ್ತಾನದವರು ಈ ಕುತಂತ್ರವನ್ನು ಮಾಡಿ ನಮ್ಮ 26 ಜನರಿಗೆ ಕೊಗ್ಗಲೆ ಮಾಡಿ, ಅದು ಏನು ಅವರ ಸಂಘ ಅವ್ರ ಜೊತೆಯಲ್ಲಿದ್ದಂತ ಹೆಣ್ಣು ಮಕ್ಕಳಿಗೆ ನೀವು ಹೋಗಿ ಮೋದಿಯವರಿಗೆ ಹೇಳಂತೀನಿ ಹೇಳಿದಾರಲ್ಲ, ಇದು ಅವರಿಗೆ ತಕ್ಕ ಪಾಠ ಮೋದಿಜಿಯವರು ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕಾಯೋಣ. ಈ ಏನು ಒಂದು ಇವರು 26 ಜನರ ನಮ್ಮ ಭಾರತ ದೇಶ ಹಿಂದೂಗಳ ಮೇಲೆ ಕೊಗ್ಗಲಿ ಮಾಡಿದಾರಲ್ಲ, ಅವ್ರ 26 ಅವರು ನಮ್ಮ ಮೇಲೆ ಕೂಡ ನಾವು ಹಿಂದೂ ಮೇಲೆ ಮಾಡಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಮೋದಿಜಿಯವರಿಗೆ ಫುಲ್ ಆಗಿ ಸಪೋರ್ಟ್ ಕೊಟ್ಟು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೋಣ ಅಂತೇಳಿ ಈ ಸಂದರ್ಭ ಹೇಳುತ್ತಾ, ಏನು ಇವತ್ತು 26 ಜನರ ಒಂದು ಕೊಗ್ಗಲಾಗಿದೆ, ಅವರಿಗೆ ನಾವು ಹುಬ್ಬಳ್ಳಿ ಎಸ್ ಎಸ್ ಕೆ ಸಮಾಜದ ಮಹಾಸಭಾದಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಜಯ ಸಹಸ್ರಾರ್ಜುನ್, ಬೋಲೋ ಭಾರತ್ ಮಾತಾ ಕಿ ಜೈ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
बोलो भारत माता की जय, बोलो भारत माता की।
धर्म पूछ के मारा था,
धर्म बता के मारेंगे, धर्म बता के मारेंगे,
मारा था, धर्म पूछ के बोला था,
धर्म बता के मारेंगे।